ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ವಿಷ್ಣು ದೂತರಿಗೆ ಯ ವಿಷ್ಣು ದೂತರಿಗೂ ಯಮದೂತರಿಗೂ ನಡೆದ ಸಂವಾದಗಳು ಎಂಬ ಅಜಾಮಿಳನ ಕಥೆಯನ್ನು ಶುಕಮುನಿಗಳು ಪರೀಕ್ಷಿದ್ರಾಜನಿಗೆ ಹೇಳುತ್ತಿರುವರು. ತಿರುಗಿ ಪರೀಕ್ಷಿದ್ರಾಜನು ಶುಕಮುನಿಯನ್ನು ಪ್ರಶ್ನೆ ಮಾಡುವನು. ಓ ಮಹಾತ್ಮ, ನಿನ್ನಿಂದ ನಾನು ಇದುವರೆಗೆ ಅನೇಕ ವಿಷಯಗಳನ್ನು ತಿಳಿದಂತಾಯಿತು. ವರ್ಣಾಶ್ರಮ ಧರ್ಮಗಳನ್ನು ಕ್ರಮವಾಗಿ ನಡೆಸತಕ್ಕ ಕರ್ಮಯೋಗದಿಂದಲೂ ಆತ್ಮಸ್ವರೂಪವನ್ನು ತಿಳಿಯತಕ್ಕ ಜ್ಞಾನಯೋಗದಿಂದಲೂ ಭಕ್ತಿಯೋಗವನ್ನು ಹೆಚ್ಚಿಸಿಕೊಂಡು ಅದರಿಂದ ಪರಮಾತ್ಮನ ಅನುಗ್ರಹವನ್ನು ಸಂಪಾದಿಸಿ ಸಂಸಾರ ಬಂಧವನ್ನು ನೀಗಿ ಮೋಕ್ಷ ಹೊಂದತಕ್ಕ ನಿವೃತ್ತಿ ಮಾರ್ಗವು ನಿನ್ನಿಂದ ಮೊದಲೇ ನಿರೂಪಿಸಲ್ಪಟ್ಟಿತು. ಸತ್ವ ರಜಸ್ತಮೋ ಗುಣಗಳಿಂದ ಮೇಲೆ ಮೇಲೆ ಸುಖ ದುಃಖಗಳಿಗೆ ಕಾರಣವಾದ ಪ್ರಕೃತಿ ಸಂಬಂಧವನ್ನು ತಪ್ಪಿಸದೆ ಆಗಾಗ ದೇಹವನ್ನು ಕಟ್ಟುವ ಪ್ರವೃತ್ತಿ ಮಾರ್ಗವು ನಿನ್ನಿಂದ ತಿಳಿಯಲ್ಪಟ್ಟಿತು ಮತ್ತು ಅಧರ್ಮದಿಂದ ಪ್ರಾಪ್ತವಾಗತಕ್ಕ ನಾನಾ ವಿಧ ನರಕಗಳು ನಿನ್ನಿಂದ ವಿವರಿಸಲ್ಪಟ್ಟಿತು. ಆದಿಯಲ್ಲಿ ನಡೆದ ಸ್ವಯಂಭುವ ಮನ್ವಂತರವನ್ನು, ಆ ಮನುವಿನ ಮಕ್ಕಳಾದ ಪ್ರಿಯವ್ರತ ಉತ್ತಾನಪಾದರ ವಂಶವನ್ನು, ಅವರ ಚರಿತ್ರೆಗಳನ್ನು ನಿನ್ನಿಂದ ನಾನು ತಿಳಿದುದಾಯಿತು. ಮತ್ತು ಈ ಭೂಮಿಯಲ್ಲಿರುವ ದ್ವೀಪಗಳು, ಅವುಗಳಲ್ಲಿರುವ ವರ್ಷ ವಿಭಾಗಗಳು, ಸಮುದ್ರಗಳು, ಪರ್ವತಗಳು, ನದಿ ನದಗಳು, ಉದ್ಯಾನವನಗಳು, ಆಯಾ ದ್ವೀಪಗಳಲ್ಲಿ ಪ್ರಸಿದ್ಧವಾದ ವೃಕ್ಷಗಳು, ಈ ಭೂಮಂಡಲದ ಸ್ಥಿತಿ, ಅಳತೆ, ವಿಭಾಗ ಮುಂತಾದವು, ಗ್ರಹ ನಕ್ಷತ್ರಗಳಿಂದ ತುಂಬಿದ ದ್ಯುಲೋಕದ ಸ್ಥಿತಿ, ಅತಲದಿಂದ ಪಾತಾಳದವರೆಗೆ ಭೂಮಿಯಲ್ಲಿರುವ ವಿವರಗಳು, ಇವೆಲ್ಲವೂ ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟ ಕ್ರಮದಿಂದಲೇ ನಿನ್ನಿಂದ ಸ್ಪಷ್ಟವಾಗಿ ವಿವರಿಸಲ್ಪಟ್ಟಿತು. ಆದರೆ ಇದರ ಮೇಲೆ ನಾನು ನಿನ್ನಲ್ಲಿ ಕೇಳಿ ತಿಳಿಯತಕ್ಕ ಮತ್ತೊಂದು ಅಂಶವುಂಟು. ಪಾಪ ಮಾಡಿದವರಿಗೆ ಸಂಭವಿಸತಕ್ಕ ಅನೇಕ ನರಕಯಾತನೆಗಳನ್ನು ತಿಳಿಸಿದೆಯಲ್ಲವೇ? ಅನೇಕ ಪಾಪಗಳನ್ನು ಮಾಡಿದ ಮನುಷ್ಯನು ನರಕಯಾತನೆಗಳನ್ನು ತಪ್ಪಿಸಿಕೊಳ್ಳುವುದಕ್ಕೆ ಈ ಜನ್ಮದಲ್ಲಿಯೇ ಮಾಡಬಹುದಾದ ಉಪಾಯಗಳೇನಾದರೂ ಇದ್ದರೆ ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕಮುನಿಯು, ರಾಜೇಂದ್ರ ಕೇಳು, ಮನುಷ್ಯನು ಮನೋವಾಕ್ಕಾಯಗಳೆಂಬ ತ್ರಿಕರಣಗಳಿಂದ ಮಾಡಿದ ಪಾಪವನ್ನು ಈ ಲೋಕದಲ್ಲಿಯೇ ಪ್ರಾಯಶ್ಚಿತ್ತಾದಿಗಳಿಂದ ಕಳೆದುಕೊಳ್ಳಬಹುದು. ಹಾಗಿಲ್ಲದ ಪಕ್ಷದಲ್ಲಿ ಅವನು ಮರಣ ಹೊಂದಿದ ಮೇಲೆ ನರಕದಲ್ಲಿ ಬಿದ್ದು ಆಯಾ ಪಾಪಕ್ಕೆ ತಕ್ಕ ಯಾತನೆಗಳನ್ನು ಅನುಭವಿಸದೇ ತೀರದು. ಇದು ನಿಶ್ಚಯವು. ಆದುದರಿಂದ ಮನುಷ್ಯನು ತನಗೆ ತಕ್ಕಷ್ಟು ದೇಹಬಲವಿರುವಾಗಲೇ ಪ್ರಾಯಶ್ಚಿತ್ತಾದಿಗಳಿಂದ ತನ್ನ ಪಾಪವನ್ನು ನೀಗಿಸುವುದಕ್ಕೆ ಯತ್ನಿಸಬೇಕು.
ರೋಗಗಳ ಮರ್ಮವನ್ನು ತಿಳಿದ ವೈದ್ಯನು ಆ ವ್ಯಾಧಿಯ ಬಲಾಬಲವನ್ನು ಅನುಸರಿಸಿ ಚಿಕಿತ್ಸೆ ಮಾಡುವಂತೆ ಪಾಪಗಳ ಗುರು ಲಾಘವಗಳನ್ನು ನೋಡಿ ಪ್ರಾಯಶ್ಚಿತ್ತದಿಂದ ಪರಿಹರಿಸಿಕೊಳ್ಳಬೇಕು ಎಂದನು. ಇದನ್ನು ಕೇಳಿ ಪರೀಕ್ಷಿತ್ ರಾಜನು, ಓ ಮಹರ್ಷಿ, ಲೋಕದಲ್ಲಿ ಮನುಷ್ಯನು ಪ್ರತ್ಯಕ್ಷದಲ್ಲಿ ನೋಡಿಯಾಗಲಿ ಹಿರಿಯರಿಂದ ಕೇಳಿಯಾಗಲಿ ಪಾಪವೆಂದು ತನ್ನ ಮನಸ್ಸಿಗೆ ತಿಳಿದಿದ್ದರೂ ವಿಷಯಾಸಕ್ತನಾಗಿ ಪಾಪವನ್ನು ನಡೆಸಿದರೆ ಅವನಿಗೆ ಪ್ರಾಯಶ್ಚಿತ್ತವೇನು? ಇದಲ್ಲದೆ ಒಬ್ಬನು ಒಂದು ಪಾಪ ಕಾರ್ಯವನ್ನು ಮಾಡಿ ಅದಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ ಮೇಲೆಯೂ ಇಂದ್ರಿಯ ಚಾಪಲ್ಯದಿಂದ ತಿರುಗಿ ಪಾಪವನ್ನು ನಡೆಸಬಹುದು. ಆಗಾಗ ಹೊಳೆಯಲ್ಲಿ ಮುಳುಗಿ ಬಂದು ತಿರುಗಿ ತನ್ನ ಮೈಮೇಲೆ ಮಣ್ಣನ್ನೆರಚಿಕೊಳ್ಳುವ ಆನೆಯ ಸ್ನಾನದಂತೆ ಆ ಪ್ರಾಯಶ್ಚಿತ್ತವು ನಿಷ್ಪ್ರಯೋಜನವಾಗುವುದಲ್ಲವೇ? ಆದುದರಿಂದ ಸಂಪೂರ್ಣವಾದ ಪಾಪ ನಿವೃತ್ತಿಗೆ ಉಪಾಯವೇನೆಂಬುದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕಮುನಿಯು, ರಾಜೇಂದ್ರ ಹೇಳು, ಪ್ರಾಯಶ್ಚಿತ್ತವನ್ನು ಮಾಡಿದ ಪಾತ್ರಕ್ಕೆ ಪಾಪವೆಲ್ಲವೂ ನಿಶೇಷವಾಗಿ ನೀಗಲಾರದು. ಮುಖ್ಯವಾಗಿ ಕರ್ಮದಿಂದ ಕರ್ಮಕ್ಕೆ ಎಂದಿಗೂ ಪರಿಹಾರವಿಲ್ಲ. ಆ ಪ್ರಾಯಶ್ಚಿತ್ತವೆಂಬುದು ಆಯಾ ಕಾಲದ ಪಾಪವನ್ನು ನೀಗಿಸುವುದೇ ಹೊರತು ಹಿಂದು ಮುಂದಿನ ಪಾಪಗಳನ್ನು ನಿಶೇಷವಾಗಿ ನೀಗಿಸಲಾರದು. ಆದರೆ ಪ್ರಾಯಶ್ಚಿತ್ತವನ್ನು ವ್ಯರ್ಥವೆಂದೂ ಹೇಳುವುದಕ್ಕಿಲ್ಲ. ರೋಗಗಳಿಗೆ ತಾತ್ಕಾಲಿಕವಾದ ಉಪಶಮನಕ್ಕಾಗಿ ತೆಗೆದುಕೊಳ್ಳುವ ಔಷಧಿಯಂತೆ ಇದು ತಾತ್ಕಾಲಿಕವಾದ ಪಾಪವನ್ನು ಮಾತ್ರ ನಿವೃತ್ತಿ ಮಾಡುವುದು. ಪರಮ ಪರಮಾತ್ಮೋಪಾಸನವನ್ನು ತಿಳಿಯದವನಿಗೆ ತಾತ್ಕಾಲಿಕ ಪಾಪಗಳನ್ನು ನಿವಾರಿಸುವುದಕ್ಕಾಗಿ ಮಾತ್ರವೇ ಈ ಪ್ರಾಯಶ್ಚಿತ್ತಗಳು ಏರ್ಪಟ್ಟಿರುವವು. ಅನ್ನವನ್ನು ಭುಜಿಸತಕ್ಕವನು ರೋಗಗಳಿಗೆ ಅವಕಾಶವಿಲ್ಲದೆ ಸುಖವಾಗಿ ಜೀವಿಸುವಂತೆ ಮುಂದೆ ಹೇಳುವ ನಿಯಮಗಳಲ್ಲಿ ಇರತಕ್ಕವರು ಪಾಪ ಸಂಬಂಧವೇ ಇಲ್ಲದೆ ನಿರತಿಶಯವಾದ ಸುಖವನ್ನು ಹೊಂದಬಹುದು. ಆ ನಿಯಮಗಳನ್ನು ತಿಳಿಸುವೆನು ಕೇಳು. ದೇಹಧಾರಣೆಗೆ ತಕ್ಕಷ್ಟೇ ಅನ್ನವನ್ನು ಉಚಿತ ಕಾಲದಲ್ಲಿ ತೆಗೆದುಕೊಳ್ಳುವುದು, ಋತುಕಾಲದಲ್ಲಿ ಹೊರತು ಇತರ ಕಾಲದಲ್ಲಿ ಸ್ತ್ರೀಯರೊಡನೆ ಸಂಭೋಗಿಸದಿರುವುದು, ಇಂದ್ರಿಯಗಳನ್ನು ಅಡಗಿಸಿಡುವುದು, ತನ್ನಲ್ಲಿರುವ ಧನಾದಿಗಳನ್ನು ಸತ್ಪಾತ್ರರಲ್ಲಿ ವಿನಿಯೋಗಿಸುವುದು, ಮನಸ್ಸನ್ನು ನಿಗ್ರಹಿಸುವುದು, ಸಮಸ್ತ ಪ್ರಾಣಿಗಳಿಗೂ ಹಿತವನ್ನು ಕೋರುವುದು, ಆಚಾರ ಪರನಾಗಿರುವುದು, ಸುಳ್ಳಾಡದಿರುವುದು, ಕಾಮವನ್ನು ಅಡಗಿಸುವುದು, ಪಂಚಮಹಾಯಜ್ಞಗಳೇ ಮೊದಲಾದ ತಮ್ಮ ತಮ್ಮ ವರ್ಣಾಶ್ರಮ ಧರ್ಮಗಳನ್ನು ತಪ್ಪದೇ ನಡೆಸುವುದು, ಇವೇ ಮೊದಲಾದ ನಿಯಮಗಳಿಂದ ನಡೆಯುತ್ತಿದ್ದರೆ ಮೆಲ್ಲ ಮೆಲ್ಲಗೆ ಮಹಾನಂದ ರೂಪವಾದ ಮೋಕ್ಷವನ್ನು ಸೇರಬಹುದು. ಸುಖ ದುಃಖಾದಿ ದ್ವಂದ್ವಗಳನ್ನು ಸಹಿಸಬಲ್ಲವರಾಗಿಯೂ ಧರ್ಮಜ್ಞರಾಗಿಯೂ ಇರುವ ಪಂಡಿತರು ಶ್ರದ್ಧೆಯಿಂದ ಈ ನಿಯಮಗಳನ್ನೇ ಅನುಸರಿಸುತ್ತಾ ಕಾಡುಗಿಚ್ಚು ಬಿದಿರು ಮೆಳೆಯನ್ನು ದಹಿಸುವಂತೆ ತಮ್ಮ ಮನೋವಾಕ್ಕಾಯಗಳಿಂದ ಉಂಟಾದ ಪಾಪಗಳೆಲ್ಲವನ್ನೂ ದಹಿಸಿಕೊಳ್ಳುವುದುಂಟು.
ಬೇರೆ ಕೆಲವು ಮಹಾತ್ಮರು ತಮ್ಮ ಮನಸ್ಸನ್ನು ವಾಸುದೇವನಲ್ಲಿ ನೆಲೆಗೊಳಿಸಿ ತಪಸ್ಸು ಮೊದಲಾದ ನಿಯಮಗಳಿಂದ ಭಕ್ತಿಯನ್ನು ಹೆಚ್ಚಿಸಿಕೊಂಡು ಸೂರ್ಯನು ಹಿಮವನ್ನು ನಿಗ್ರಹಿಸುವಂತೆ ಭಕ್ತಿ ಮಾರ್ಗದಿಂದಲೇ ಮೋಕ್ಷ ವಿರೋಧಿಗಳಾದ ಪಾಪಗಳೆಲ್ಲವನ್ನು ಸಂಪೂರ್ಣವಾಗಿ ತೊಲಗಿಸಿಕೊಳ್ಳುವರು. ಆದರೆ ಇವುಗಳಲ್ಲಿ ಒಂದು ವಿಶೇಷವುಂಟು. ಭಗವಂತನಲ್ಲಿಯೇ ಮನಸ್ಸಿಟ್ಟು ಭಗವದ್ ಭಕ್ತರನ್ನು ಸೇವಿಸುವುದರಿಂದ ಮನುಷ್ಯನು ಹೇಗೆ ಪಾಪ ವಿಮುಕ್ತನಾಗುವನೋ ಅಷ್ಟು ಸುಲಭವಾಗಿ ಹಿಂದೆ ಹೇಳಿದ ನಿಯಮಗಳಿಂದ ಪಾಪ ವಿಮೋಚನವನ್ನು ಹೊಂದಲಾರನು. ಆದುದರಿಂದ ಪಾಪ ವಿಮೋಚನೆಯನ್ನು ಹೊಂದಿ ಪವಿತ್ರನಾಗುವುದಕ್ಕೆ ಭಕ್ತಿಯೋಗಕ್ಕಿಂತಲೂ ಮೇಲಾದ ಉಪಾಯವಿಲ್ಲ. ಶ್ರೇಯಸ್ ಸಾಧನಗಳಲ್ಲಿ ಭಕ್ತಿಯೇ ಮೇಲೆನಿಸಿರುವುದು, ಬಹಳ ಸುಲಭ ಸಾಧ್ಯವಾಗಿಯೂ ಇರುವುದು. ಇದರಿಂದ ಎಂದೆಂದಿಗೂ ನಿರ್ಭಯವಾದ ಮೋಕ್ಷವನ್ನು ಅನಾಯಾಸವಾಗಿ ಸಾಧಿಸಬಹುದು. ಇದನ್ನು ತಿಳಿದ ಮಹಾತ್ಮರು ಈ ಭಕ್ತಿಯೋಗವನ್ನೇ ಹಿಡಿದು ನಿತ್ಯಾನಂದ ರೂಪವಾದ ಮೋಕ್ಷವನ್ನು ಹೊಂದುವರು. ಈ ಭಕ್ತಿಯೋಗವೊಂದೇ ಅನೇಕ ನರಕ ಯಾತನೆಗಳಿಗೆ ಕಾರಣವಾದ ಪಾಪಗಳನ್ನೆಲ್ಲ ನೀಗಿಸುವುದು. ರಾಜೇಂದ್ರ, ಒಮ್ಮೆಯಾದರೂ ಶ್ರೀಮನ್ನಾರಾಯಣನನ್ನು ಮನಸ್ಸಿನಲ್ಲಿ ಸ್ಮರಿಸದ ಪಾಪಿಷ್ಠರು ಎಷ್ಟೇ ಪ್ರಾಯಶ್ಚಿತ್ತಗಳನ್ನು ಮಾಡಿಸಿಕೊಂಡರು ಪಿಂಡದ ಗಡಿಗೆಯನ್ನು ಗಂಗೆಯಲ್ಲಿ ಮುಳುಗಿಸಿ ತಂದಂತಾಗುವುದೇ ಹೊರತು ಅದರಿಂದ ಅವರಿಗೆ ಆತ್ಮಶುದ್ಧಿ ಉಂಟಾಗಲಾರದು. ಈ ಲೋಕದಲ್ಲಿ ಎಷ್ಟೇ ಪಾಪಗಳನ್ನು ಮಾಡಿದವನಾಗಿದ್ದರೂ ತಮ್ಮ ಮನಸ್ಸನ್ನು ಶ್ರೀಕೃಷ್ಣನ ಪಾದಾರವಿಂದದಲ್ಲಿ ಒಂದಾವರ್ತಿಯಾದರೂ ನೆಲೆಗೊಳಿಸಿದರೆ ಅವರ ಸಮಸ್ತ ಪಾಪಗಳಿಗೂ ಅದೇ ಪ್ರಾಯಶ್ಚಿತ್ತವಾಗುವುದು. ಅಂಥವರು ಯಮನನ್ನಾಗಲಿ ದಂಡಧಾರಿಗಳಾದ ಯಮಭಟರನ್ನಾಗಲಿ ಎಂದಿಗೂ ಕಣ್ಣಿಂದ ನೋಡಲಾರರು. ರಾಜೇಂದ್ರ, ಒಂದಾವರ್ತಿ ಭಗವಂತನನ್ನು ಸ್ಮರಿಸಿದ ಮಾತ್ರಕ್ಕೆ ಇಂತಹ ಫಲವನ್ನು ಹೊಂದುವಾಗ ದೃಢವಾದ ಭಕ್ತಿಯಿಂದ ಭಗವಂತನ ಪಾದವನ್ನು ನಂಬಿದವರು ತಮ್ಮ ಪಾಪಗಳನ್ನು ನೀಗಿ ಮುಕ್ತಿಯನ್ನು ಹೊಂದುವರು ಎಂಬುದಕ್ಕೆ ಸಂದೇಹವೇನಿದೆ? ಈ ವಿಷಯದಲ್ಲಿ ವಿಷ್ಣು ದೂತರಿಗೂ ಯಮದೂತರಿಗೂ ನಡೆದ ಸಂವಾದ ರೂಪವಾದ ಒಂದು ಹಳೆಯ ಇತಿಹಾಸವುಂಟು. ಅದನ್ನು ವಿವರಿಸುವೆನು, ಕೇಳು. ಪುಣ್ಯಾಕುಬ್ಜವೆಂಬ ದೇಶದಲ್ಲಿ ಅಜಾಮಿಳನೆಂಬ ಬ್ರಾಹ್ಮಣನಿದ್ದನು. ಅವನು ತಮ್ಮನ ತನ್ನ ವರ್ಣಾಶ್ರಮ ಧರ್ಮಗಳೆಲ್ಲವನ್ನೂ ತೊರೆದು ಆಚಾರಹೀನನಾಗಿ ಶೂದ್ರ ಸ್ತ್ರೀಯನ್ನು ವಿವಾಹ ಮಾಡಿಕೊಂಡು ಆಕೆಯ ಸಂಬಂಧದಿಂದ ಕೇವಲ ಪತಿತನಾಗಿದ್ದನು. ಜೂಜು, ವಂಚನೆ, ಕಳವು ಮುಂತಾದ ದುರ್ವ್ಯಾಪಾರಗಳಿಂದಲೇ ಕುಟುಂಬ ಭರಣವನ್ನು ಮಾಡುತ್ತಾ ಸಜ್ಜನ ನಿಂದಿತವಾದ ವೃತ್ತಿಯಲ್ಲಿಯೇ ಇರುತ್ತಿದ್ದನು. ಜೀವನಕ್ಕೆ ಸಾಲದಿದ್ದಾಗ ಪಶು ಪಕ್ಷಿ ಮೃಗಾದಿಗಳನ್ನು ಕೊಂದು ತಿನ್ನುತ್ತಿದ್ದನು. ಆ ಬ್ರಾಹ್ಮಣನು ತನಗೆ ಶೂದ್ರ ಸ್ತ್ರೀಯಲ್ಲಿ ಹುಟ್ಟಿದ ಮಕ್ಕಳನ್ನೇ ಮುದ್ದಿಸಿ ಪೋಷಿಸುತ್ತಾ ತನ್ನ ಆಯುಃಕಾಲದಲ್ಲಿ ಎಂಬತ್ತೆಂಟು ವರ್ಷಗಳನ್ನು ಹೀಗೆ ಅಶುಚಿಯಾಗಿ ಕಳೆದುಬಿಟ್ಟನು. ಇಷ್ಟರಲ್ಲಿ ಇವನಿಗೆ ಹತ್ತು ಮಂದಿ ಮಕ್ಕಳಾದರು. ಇವರಲ್ಲಿ ಕೊನೆಯ ಮಗನಿಗೆ ನಾರಾಯಣನೆಂದು ಹೆಸರು. ಇವನು ಇನ್ನೂ ಬಾಲಕನಾಗಿದ್ದುದರಿಂದ ತಂದೆ ತಾಯಿಗಳಿಗೆ ಬಹಳ ಪ್ರೇಮ ಪಾತ್ರನಾಗಿದ್ದನು. ವೃದ್ಧನಾದ ಆ ಅಜಾಮಿಳನು ಮುದ್ದು ನುಡಿಗಳಿಂದ ಮಾತಾಡುತ್ತಿರುವ ಆ ಮಗುವಿನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ಆ ಮಗುವಿನ ಬಾಲ ಕ್ರೀಡೆಗಳನ್ನು ನೋಡಿ ನೋಡಿ ಸಂತೋಷಿಸುತ್ತಿದ್ದನು. ಈ ಪುತ್ರ ಪ್ರೇಮದಿಂದ ತಾನು ಭುಜಿಸುವಾಗಲೆಲ್ಲ ಆ ಬಾಲಕನಿಗೂ ಭೋಜನವನ್ನು ಮಾಡಿಸುವನು. ತಾನು ಕುಡಿಯುವುದನ್ನೆಲ್ಲ ಅದಕ್ಕೂ ಕುಡಿಸುವನು. ತಾನು ತಿನ್ನುವುದನ್ನೆಲ್ಲ ಅದಕ್ಕೂ ತಿನ್ನಿಸುವನು. ಹೀಗೆ ಪುತ್ರ ಮೋಹದಿಂದ ಬುದ್ಧಿಹೀನನಾಗಿ ತನ್ನ ಬೆನ್ನ ಹಿಂದೆ ಕಾದಿರುವ ಮೃತ್ಯು ದೇವತೆಯನ್ನು ಕಾಣದೆ ಮೈಮರೆತಿದ್ದನು. ಕೊನೆಗೆ ಮೃತ್ಯುಕಾಲವು ಸಮೀಪಿಸಿದಾಗಲೂ ಆ ತನ್ನ ಮುದ್ದು ಮಗನನ್ನೇ ಚಿಂತಿಸುತ್ತಿದ್ದನು. ಇಷ್ಟರಲ್ಲಿ ಇವನನ್ನು ಯಮಲೋಕಕ್ಕೆ ಸಾಗಿಸುವುದಕ್ಕಾಗಿ ಭಯಂಕರ ಸ್ವರೂಪವುಳ್ಳ ಮೂರು ಮಂದಿ ಯಮಭಟರು ಕೈಯಲ್ಲಿ ಪಾಶವನ್ನು ಹಿಡಿದು ಬಂದು ಇವನ ಮುಂದೆ ನಿಂತರು. ಗಂಟು ಮುಖದಿಂದಲೂ ಊರ್ಧ್ವಮುಖವಾದ ರೋಮಗಳಿಂದಲೂ ಮಹಾಭಯಂಕರ ಸ್ವರೂಪವುಳ್ಳ ಆ ಯಮದೂತರನ್ನು ಕಂಡೊಡನೆ ಅಜಾಮಿಳನು ಭಯದಿಂದ ತತ್ತಳಿಸುತ್ತಾ ದೂರದಲ್ಲಿ ಆಡುತ್ತಾ ನಿಂತಿದ್ದ ತನ್ನ ಮಗನನ್ನು ಸಮೀಪಕ್ಕೆ ಕರೆಯುವುದಕ್ಕಾಗಿ ನಾರಾಯಣ ಎಂದು ಉಚ್ಚ ಸ್ವರದಿಂದ ಕೂಗಿಕೊಂಡನು. ಹೋ ಪರೀಕ್ಷಿತ್ ರಾಜ, ಆಗಿನ ಆಶ್ಚರ್ಯವನ್ನು ಕೇಳಬೇಕೇ? ಮರಣೋನ್ಮುಖನಾಗಿದ್ದ ಆ ಬ್ರಾಹ್ಮಣನ ಬಾಯಿಂದ ಈ ಭಗವನ್ ನಾಮವು ಹೊರಕ್ಕೆ ಬಂದೊಡನೆ ಮಹಾ ತೇಜಸ್ವಿಗಳಾದ ಮೂರು ಮಂದಿ ವಿಷ್ಣುದೂತರು ಅಂತರಿಕ್ಷದಿಂದಿಳಿದು ಬಂದು ಇವನ ಮುಂದೆ ನಿಂತರು. ಮತ್ತು ಅಲ್ಲಿ ದಾಸಿಪತಿಯಾದ ಆ ಅಜಾಮಿಳನೆಂಬ ಪಾಪಿ ಜೀವನನ್ನು ಹೃದಯದಿಂದ ಬಲಾತ್ಕಾರ ಪೂರ್ವಕವಾಗಿ ಸೆಳೆಯುತ್ತಿರುವ ಯಮದೂತರನ್ನು ಬೇಡ ಬೇಡವೆಂದು ತಡೆದು ನಿಲ್ಲಿಸಿದರು. ಆಗ ಆ ಯಮದೂತರು ತಮ್ಮ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದ ಆ ವಿಷ್ಣುದೂತರನ್ನು ನೋಡಿ ಆಶ್ಚರ್ಯದಿಂದ ಸ್ತಬ್ಧರಾಗಿ ಹೀಗೆಂದು ಪ್ರಶ್ನೆ ಮಾಡುವರು: ಎಲೈ, ನೀವು ಯಾರು? ಆಹಾ, ನಿಮಗೆ ಧರ್ಮರಾಜನ ಆಜ್ಞೆಯನ್ನು ತಡೆಯುವಷ್ಟು ಧೈರ್ಯವೇ? ನೀವು ಯಾರ ಕಡೆಯವರು? ಎಲ್ಲಿಂದ ಬಂದಿರುವಿರಿ? ನೀವು ಇವನನ್ನು ಬಿಡಿಸುವುದಕ್ಕೆ ಕಾರಣವೇನು? ನೀವೇನು ದೇವತೆಗಳೇ, ಉಪದೇವತೆಗಳೇ ಅಥವಾ ಸಿದ್ಧರೇ? ನಿಮ್ಮ ಕಣ್ಣುಗಳು ಕಮಲದಳಗಳಂತೆ ಶೋಭಿಸುತ್ತಿರುವವು. ನಿಮ್ಮ ನಡುವಿನಲ್ಲಿ ಪೀತಾಂಬರವೆಂಬ ಪಟ್ಟೆ ಮಡಿಯು, ತಲೆಯಲ್ಲಿ ದಿವ್ಯ ಕಿರೀಟವು, ಕಿವಿಯಲ್ಲಿ ಕರ್ಣ ಕುಂಡಲ ಶೋಭಿಸುತ್ತಿರುವವು. ಕಂಠದಲ್ಲಿ ತುಳಸಿ ಮಿಶ್ರವಾದ ಪದ್ಮ ಮಾಲಿಕೆಯು ಪ್ರಕಾಶಿಸುತ್ತಿರುವುದು. ನವ ಯೌವನದಿಂದ ಸುಂದರರಾದ ನಿಮಗೆ ಈ ನಾಲ್ಕು ಭುಜಗಳೇನು? ಈ ಭುಜಗಳಲ್ಲಿ ಬಾಣ ಬತ್ತಳಿಕೆಗಳನ್ನು, ಶಂಖ ಚಕ್ರ ಗದಾ ಪದ್ಮಗಳನ್ನು, ಖಡ್ಗವನ್ನು ಧರಿಸಿ ದೇಹಕಾಂತಿಯಿಂದ ದಿಕ್ಕುಗಳೆಲ್ಲವನ್ನು ಬೆಳಗುತ್ತಿರುವಿರಲ್ಲ. ಇಂತಹ ಮಹಾಪುರುಷ ಲಕ್ಷಣವುಳ್ಳವರಾಗಿದ್ದು ನೀವು ಪಾಪಿಗಳನ್ನು ಶಿಕ್ಷಿಸುವುದಕ್ಕಾಗಿ ಬಂದ ಯಮಕಿಂಕರರಾದ ನಮ್ಮನ್ನು ನಿಷೇಧಿಸುವುದು ನ್ಯಾಯವೇ? ಇದರ ಕಾರಣವನ್ನು ತಿಳಿಸಬೇಕು ಎಂದರು. ಆಗ ವಿಷ್ಣುದೂತರು ಮಂದಹಾಸದಿಂದ ನಗುತ್ತಾ ಮೇಘಧ್ವನಿಯಂತೆ ಗಂಭೀರವಾದ ಸ್ವರದಿಂದ ಪ್ರಶ್ನೆ ಮಾಡುವರು: ಓಹೋ, ನೀವು ಯಮಧರ್ಮರಾಜನ ಕಿಂಕರರಷ್ಟೇ. ಹಾಗಿದ್ದರೆ ನೀವು ಧರ್ಮ ಅಧರ್ಮ ನಿರ್ಣಯವನ್ನು ಚೆನ್ನಾಗಿ ಬಲ್ಲವರಾಗಿರಬೇಕು. ಹಾಗಿದ್ದರೆ ನಿಮಗೆ ಧರ್ಮ ನಿಮಗೆ ತಿಳಿದ ಧರ್ಮ ಅಧರ್ಮಗಳನ್ನು ನಮಗೂ ತಿಳಿಸಬಹುದಲ್ಲವೇ? ನೀವು ಪ್ರಾಣಿಗಳನ್ನು ದಂಡಿಸತಕ್ಕವರಾಗಿದ್ದರೆ ನಿಮ್ಮ ದಂಡ ನಿಯಮಗಳೇನು? ಇವನನ್ನು ಏತಕ್ಕೋಸ್ಕರ ದಂಡಿಸಬೇಕಾಗಿರುವುದು? ಇವನ ತಪ್ಪೇನು? ಲೋಕದಲ್ಲಿ ಕರ್ಮವನ್ನು ಮಾಡಿದವರೆಲ್ಲರೂ ದಂಡನಾರ್ಹರೇ ಅಥವಾ ಅವರಲ್ಲಿ ಕೆಲವರು ಮಾತ್ರವೇ ನಿಮ್ಮ ಶಿಕ್ಷೆಗೆ ಗುರಿಯಾಗುವರೇ? ಈ ರಹಸ್ಯವನ್ನು ತಿಳಿಸಬೇಕು ಎಂದರು. ಅದಕ್ಕೆ ಆ ಯಮದೂತರು, ಎಲೈ, ಇದಕ್ಕಾಗಿ ಇಷ್ಟು ವಿಚಾರವೇಕೆ? ವೇದ ವಿಹಿತವಾದುದು ಧರ್ಮವು, ಅದಕ್ಕೆ ವಿರುದ್ಧವಾದುದೆಲ್ಲವೂ ಅಧರ್ಮವು. ಈ ಧರ್ಮಗಳನ್ನು ವಿಧಿಸತಕ್ಕ ವೇದವೆಂಬುದು ಶ್ರೀಮನ್ನಾರಾಯಣನ ನಿಶ್ವಾಸ ರೂಪವಾಗಿ ಹೊರಟಿರುವುದು. ಹೀಗೆ ಸಾಕ್ಷಾನ್ ನಾರಾಯಣನಿಂದಲೇ ಆವಿರ್ಭವಿಸಿ ಭಗವತ್ ಸ್ವರೂಪದಿಂದಲೇ ಲೋಕದಲ್ಲಿ ವ್ಯಾಪಿಸಿರುವುದು. ಇದು ಅನಾದಿಯೆಂದು, ಎಂದೆಂದಿಗೂ ನಾಶವಿಲ್ಲದುದೆಂದು, ಇದರಲ್ಲಿ ಯಾವ ದೋಷಗಳನ್ನು ಶಂಕಿಸುವುದಕ್ಕೂ ಅವಕಾಶವಿಲ್ಲವೆಂದು ಕೇಳಿರುವೆವು. ಸರ್ವಾತ್ಮಕನಾದ ನಾರಾಯಣನು ತನ್ನ ಸ್ವರೂಪದಲ್ಲಿಯೇ ಹೀಗೆ ವೇದವೆಂದು, ದೇವ ಮನುಷ್ಯಾದಿಗಳೆಂದು ಕರೆಯಲ್ಪಡುವ ಸತ್ವ ರಜಸ್ತಮೋ ಗುಣಗಳಾದ ಪದಾರ್ಥಗಳೆಲ್ಲವನ್ನು ಆಯಾ ಗುಣಗಳೊಡನೆಯೂ ಆಯಾ ನಾಮಗಳೊಡನೆಯೂ ಆಯಾ ಕ್ರಿಯೆಗಳೊಡನೆಯೂ ಆಯಾ ರೂಪಗಳೊಡನೆಯೂ ಹೊರಕ್ಕೆ ಕಾಣಿಸುತ್ತಿರುವನು. ಆದುದರಿಂದ ಸಾಕ್ಷಾನ್ ನಾರಾಯಣನೇ ವೇದ ಸ್ವರೂಪದಿಂದ ಧರ್ಮ ಅಧರ್ಮಗಳನ್ನು ನಿರ್ಣಯಿಸುವನು. ಆದರೆ ಲೋಕದಲ್ಲಿ ಸಂಸಾರಿಗಳು ನಡೆಸತಕ್ಕ ಧರ್ಮ ಅಧರ್ಮಗಳು ಅನೇಕವಾಗಿರುವಾಗ ಅವೊಂದನ್ನು ಕಂಡುಹಿಡಿಯುವುದಕ್ಕೆ ಅವು ಒಂದೊಂದನ್ನು ಕಂಡುಹಿಡಿಯುವುದಕ್ಕೆ ನಿಮ್ಮಿಂದ ಸಾಧ್ಯವೇ ಎಂದು ನೀವು ಕೇಳಬಹುದು. ಮನುಷ್ಯರು ಆಗಾಗ ನಡೆಸತಕ್ಕ ಧರ್ಮ ಅಧರ್ಮಗಳಿಗೆ ಸೂರ್ಯನು, ಅಗ್ನಿಯು, ಆಕಾಶವು, ದೇವತೆಗಳು, ಗೋವುಗಳು, ಚಂದ್ರನು, ಸಂಧ್ಯಾಕಾಲಗಳು, ಜಲವು, ಭೂಮಿಯು, ಕಾಲವು, ನಮ್ಮ ಪ್ರಭುವಾದ ಧರ್ಮರಾಜನು ಸಾಕ್ಷೀಭೂತರಾಗಿ ಯಾವಾಗಲೂ ಕಣ್ಣಿಟ್ಟು ಕಾದು ನೋಡುತ್ತಿರುವರು. ಇವರಿಂದ ಅವರವರು ಆಗಾಗ ನಡೆಸಿದ ಪಾಪಗಳೆಲ್ಲವೂ ತಿಳಿಯುವುದರಿಂದ ಆಯಾ ಪಾಪಕ್ಕೆ ತಕ್ಕಂತೆ ಅವರವರು ಶಿಕ್ಷೆಗೆ ಪಾತ್ರರಾಗುವರು. ಪಾಪಕ್ಕನುಸಾರವಾಗಿ ಶಿಕ್ಷೆಯೇ ಹೊರತು ಪಾಪವಿಲ್ಲದವರಿಗೆ ಶಿಕ್ಷೆಯೂ ಇರದು. ಆದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪಾಪ ಪುಣ್ಯಗಳೆರಡನ್ನೂ ನಡೆಸಿಯೇ ನಡೆಸುವನು. ಆದುದರಿಂದ ಆಯಾ ಪಾಪಕ್ಕೆ ತಕ್ಕಂತೆ ಎಲ್ಲರೂ ದಂಡಿಸಲ್ಪಡುವರು. ದೇಹವನ್ನು ಹೊತ್ತು ಹುಟ್ಟಿದ ಯಾವನೂ ಕರ್ಮಗಳನ್ನು ನಡೆಸದೆ ಸುಮ್ಮನಿರಲಾರನು. ಈ ದೇಹ ಸಂಬಂಧವಿದ್ದಾಗ ಸತ್ವಾದಿ ಗುಣಗಳ ತಾರತಮ್ಯವನ್ನು ಅನುಸರಿಸಿ ಆಗಾಗ ಸತ್ಕರ್ಮಗಳನ್ನು ದುಷ್ಕರ್ಮಗಳನ್ನು ನಡೆಸುತ್ತಿರುವನು. ಆಯಾ ಕರ್ಮಗಳಿಗೆ ತಕ್ಕಂತೆ ಫಲವನ್ನು ಅನುಭವಿಸುವನು. ಧರ್ಮವನ್ನಾಗಲಿ ಅಧರ್ಮವನ್ನಾಗಲಿ ಯಾವನು ಎಷ್ಟು ಮಟ್ಟಿಗೆ ನಡೆಸುವನು ಅದಕ್ಕೆ ತಕ್ಕಂತೆಯೇ ಸುಖ ದುಃಖಗಳಿಗೆ ಗುರಿಯಾಗುವನೇ ಹೊರತು ಧರ್ಮದಿಂದ ನರಕವನ್ನಾಗಲಿ, ಅಧರ್ಮದಿಂದ ಸ್ವರ್ಗವನ್ನಾಗಲಿ, ಅಲ್ಪ ಪಾಪಕ್ಕೆ ಅಪಾರ ದುಃಖವನ್ನಾಗಲಿ, ಅಲ್ಪ ಪುಣ್ಯಕ್ಕೆ ಉತ್ತಮ ಸುಖವನ್ನಾಗಲಿ ಪಡೆಯಲಾರನು. ಎಲೈ ದೇವಶ್ರೇಷ್ಠರೇ, ಅವರವರು ಜನ್ಮಾಂತರದಲ್ಲಿ ನಡೆಸಿದ ಸಾತ್ವಿಕ ತಾಮಸ ರಾಜಸಗಳೆಂಬ ಕರ್ಮಭೇದಗಳನ್ನು ಅನುಸರಿಸಿ ಇಲ್ಲಿ ಪ್ರಾಣಿಗಳು ಸುಖ ದುಃಖ ಮೋಹಗಳನ್ನು ಅನುಭವಿಸುವಂತೆ ಲೋಕಾಂತರದಲ್ಲಿಯೂ ಉಂಟೆಂದು ನಾವು ಊಹಿಸಬಹುದು. ಮನುಷ್ಯನು ಈ ಜನ್ಮದಲ್ಲಿ ಅನುಭವಿಸುವ ಸುಖ ದುಃಖ ಮೋಹಾದಿಗಳು ಅವನ ಹಿಂದು ಮುಂದಿನ ಜನ್ಮಗಳ ಧರ್ಮ ಅಧರ್ಮಗಳನ್ನು, ಆ ಕರ್ಮಾಚರಣೆಗೆ ಕಾರಣಗಳಾದ ಸತ್ವಾದಿ ಗುಣಗಳ ಹೆಚ್ಚು ಕಡಿಮೆಯನ್ನು ಸೂಚಿಸುವಂತೆ ಈ ಜನ್ಮದಲ್ಲಿ ನಡೆಸತಕ್ಕ ಧರ್ಮ ಅಧರ್ಮಗಳು ಅವಕ್ಕೆ ಕಾರಣಗಳಾದ ಸತ್ವಾದಿ ಗುಣಗಳ ಹೆಚ್ಚು ಕಡಿಮೆಯು ಅವನ ಹಿಂದು ಮುಂದಿನ ಜನ್ಮಗಳ ಸುಖ ದುಃಖಾದಿಗಳಿಗೆ ಸೂಚಕವಾಗುವವು. ಇದಲ್ಲದೆ ಸರ್ವದಾ ಸರ್ವ ಹೃದಯಾಂತರ್ಯಾಮಿಯಾಗಿಯೂ ಸ್ವಯಂ ಪ್ರಕಾಶವುಳ್ಳವನಾಗಿಯೂ ಇರುವ ಸರ್ವೇಶ್ವರನು ಯಾವಾಗಲೂ ಸಂಕೋಚ ಹೊಂದದ ತನ್ನ ಜ್ಞಾನ ವಿಕಾಸದಿಂದ ಆಯಾ ಜೀವರಾಶಿಗಳು ಪೂರ್ವಜನ್ಮದಲ್ಲಿ ಮಾಡಿದ ಧರ್ಮ ಅಧರ್ಮಗಳೆಲ್ಲವನ್ನೂ ತಿಳಿದಿರುವನು. ಅವರವರ ಪಾಪ ಪುಣ್ಯಗಳಿಗೆ ತಕ್ಕಂತೆ ಅವರವರಿಗೆ ನಿಗ್ರಹ ಅನುಗ್ರಹಗಳನ್ನು ತೋರಿಸುತ್ತಿರುವನು. ಜೀವನು ಆಗಾಗ ನಡೆಸತಕ್ಕ ಪುಣ್ಯ ಪಾಪ ಕರ್ಮಗಳು ಉತ್ತರ ಕ್ಷಣದಲ್ಲಿ ನಿಲ್ಲದೆ ಆಗಾಗಲೇ ತೀರಿ ಹೋದರು ಆಯಾ ಕರ್ಮಗಳ ವಿಷಯದಲ್ಲಿ ಭಗವಂತನ ನಿಗ್ರಹ ಅನುಗ್ರಹ ರೂಪವಾದ ಸಂಕಲ್ಪವೆಂಬುದು ಬೆನ್ನಟ್ಟಿ ಬರುವುದರಿಂದ ಜೀವನು ಅದನ್ನು ಅನುಸರಿಸಿ ಕಾಲಾಂತರದಲ್ಲಿಯೂ ಸುಖ ದುಃಖಗಳನ್ನು ಅನುಭವಿಸುವನು. ಹಾಗಿದ್ದರೆ ಮನುಷ್ಯನು ಶುಭ ಕರ್ಮಗಳನ್ನೇ ಆಚರಿಸಿ ಭಗವದ್ ಅನುಗ್ರಹವನ್ನು ಸಂಪಾದಿಸಿ ಯಾವಾಗಲೂ ಸುಖದಲ್ಲಿಯೇ ಇರಬಾರದೆ ಎಂದರೆ ಅದೇನೋ ಯುಕ್ತ ಕಾರ್ಯವೇ. ಆದರೆ ಕತ್ತಲೆಯಲ್ಲಿ ಇರುವವನು ತನ್ನ ಹಿಂದೆ ಮುಂದೆ ಇರುವ ವಸ್ತುಗಳೊಂದನ್ನು ಕಾಣಲಾರದೆ ತನ್ನ ಶರೀರವೊಂದನ್ನು ಮಾತ್ರ ತಿಳಿಯಬಲ್ಲನು. ಕನಸನ್ನು ಕಾಣುವವನು ಆ ತನ್ನ ನಿಜವಾದ ಶರೀರವನ್ನು ಮರೆತು ಸ್ವಪ್ನ ದೇಹವನ್ನು ಸ್ವಪ್ನ ಪದಾರ್ಥಗಳನ್ನು ತಿಳಿಯುತ್ತಿರುವನೇ ಹೊರತು ಬೇರೊಂದನ್ನು ಕಾಣಲಾರನು. ಹಾಗೆಯೇ ಜೀವನು ದೇಹಾಭಿಮಾನವೇ ಮೊದಲಾದ ಅಜ್ಞಾನಕ್ಕೆ ವಶನಾಗಿ ಕರ್ಮದಲ್ಲಿ ಬಿದ್ದು ಅದರಿಂದ ಜ್ಞಾನ ಸಂಕೋಚವನ್ನು ಹೊಂದಿದಾಗ ಆಗ ತನಗೆ ಪ್ರತ್ಯಕ್ಷವಾಗಿ ಕಾಣುವ ತನ್ನ ದೇಹಾದಿಗಳನ್ನು ಮಾತ್ರವೇ ಚಿಂತಿಸುತ್ತಿರುವನೇ ಹೊರತು ತನ್ನ ಹಿಂದು ಮುಂದಿನ ದೇಹಗಳನ್ನು ತಿಳಿಯಲಾರನು. ಆಗ ಜೀವನಿಗೆ ಹಿಂದು ಮುಂದಿನ ಜನ್ಮಗಳ ಸ್ಮರಣೆಯೇ ತಪ್ಪಿ ಹೋಗುವುದು. ಆದುದರಿಂದ ಆಗಿನ ದೇಹದ ಪೋಷಣೆಗೆ ಬೇಕಾದ ಕರ್ಮಗಳನ್ನು ಮಾತ್ರವೇ ನಡೆಸುವನೇ ಹೊರತು ಪರಮ ಪುರುಷನ ಅನುಗ್ರಹವನ್ನು ಸಂಪಾದಿಸುವುದಕ್ಕೆ ತಕ್ಕ ಕರ್ಮಗಳನ್ನು ನಡೆಸಲಾರನು. ಹೀಗೆ ಜೀವರಾಶಿಗಳು ಅನಾದಿಯಾದ ಅವಿದ್ಯೆಯಿಂದ ಸ್ವಸ್ವರೂಪವನ್ನು ಮರೆತು ಸತ್ವಾದಿ ಗುಣಗಳಿಂದ ಹುಟ್ಟಿದವುಗಳಾಗಿಯೂ ಮೇಲೆ ಮೇಲೆ ಆಯಾ ಗುಣಗಳನ್ನೇ ಹೆಚ್ಚಿಸತಕ್ಕವುಗಳಾಗಿಯೂ ಇರುವ ಕರ್ಮಗಳಿಂದ ತಿರುಗಿ ತಿರುಗಿ ಜನ್ಮಗಳನ್ನು ಎತ್ತುತ್ತಿರುವವು.
ಶರೀರವನ್ನೆತ್ತಿದ ಜೀವನು ಐದು ಕರ್ಮೇಂದ್ರಿಯಗಳಿಂದ ಕರ್ಮಗಳನ್ನು ಮಾಡುವನು. ಐದು ಜ್ಞಾನೇಂದ್ರಿಯಗಳಿಂದ ಶಬ್ದಾದಿ ವಿಷಯಗಳನ್ನು ತಿಳಿಯುತ್ತಿರುವನು. ಪಂಚಭೂತಗಳಿಂದ ಏರ್ಪಟ್ಟ ದೇಹದಲ್ಲಿ ಒಳಹೊಕ್ಕಿರುವನು. ಮೇಲೆ ಹೇಳಿದ ಐದು ಕರ್ಮೇಂದ್ರಿಯಗಳಿಗಿಂತಲೂ ಐದು ಜ್ಞಾನೇಂದ್ರಿಯಗಳಿಗಿಂತಲೂ ಪಂಚಮಹಾಭೂತಗಳಿಗಿಂತಲೂ ಬೇರೆಯಾಗಿ ಹದಿನಾರನೆಯದೆನಿಸಿಕೊಂಡ ಮನಸ್ಸೆಂಬುದು ಕರ್ಮೇಂದ್ರಿಯಗಳ ಕಾರ್ಯಕ್ಕೂ ಜ್ಞಾನೇಂದ್ರಿಯಗಳ ತಿಳುವಳಿಕೆಗೂ ಪ್ರೇರಕವಾಗಿರುವುದು. ಮೇಲೆ ಹೇಳಿದ ಈ ಹದಿನಾರು ತತ್ವಗಳಿಗಿಂತಲೂ ಬೇರೆಯಾಗಿ ಹದಿನೇಳನೆಯದೆನಿಸಿಕೊಂಡ ಜೀವವು ಏಕಾಕಿಯಾಗಿದ್ದರೂ ಆ ಮನಸ್ಸಂಬಂಧದಿಂದ ಇಂದ್ರಿಯ ವ್ಯಾಪಾರಗಳಲ್ಲಿ ಬಿದ್ದು ತಾನು ಸುಖ ದುಃಖ ಮೋಹಾದಿಗಳಿಗೆ ಗುರಿಯಾಗುವುದು. ಮೇಲೆ ಹೇಳಿದ ಹತ್ತು ಇಂದ್ರಿಯಗಳು, ಪಂಚಭೂತಗಳು, ಮನಸ್ಸು ಎಂಬಿ ಹದಿನಾರು ಅವಯವಗಳಿಂದಲೂ ಅವಿದ್ಯೆ, ಕರ್ಮ, ವಾಸನೆ ಎಂಬ ಮೂರು ಬಗೆಯ ಶಕ್ತಿಗಳಿಂದಲೂ ಕೂಡಿದ ಲಿಂಗ ಶರೀರವೆಂಬುದು ಜೀವನನ್ನು ಜನ್ಮ ಜನ್ಮಕ್ಕೂ ಅಂಟಿ ಬರುತ್ತಾ ಕಾರ್ಯದಶೆಯಲ್ಲಿ ಸ್ಥೂಲಾಕಾರವನ್ನು ಹೊಂದಿ ಕಾಣುವುದು. ಈ ಸೂಕ್ಷ್ಮ ಶರೀರವೇ ಆಗಾಗ ಜೀವನಿಗೆ ಹರ್ಷ ಶೋಕ ಭಯಾದಿಗಳಿಗೆ ಕಾರಣವಾಗಿಯೂ ಗರ್ಭವಾಸ ಜರಾ ಮರಣಾದಿಗಳಲ್ಲಿ ಸುತ್ತಿಸತಕ್ಕುದಾಗಿಯೂ ಇರುವ ಸಂಸಾರವನ್ನು ತಗಲು ಕಟ್ಟುವುದು. ಈ ವಿಧವಾಗಿ ದೇಹ ಸಂಬಂಧವನ್ನು ಹೊಂದಿದ ಜೀವನು ಅದೇ ಆ ದೇಹವನ್ನೇ ಆತ್ಮವೆಂದು ಭ್ರಮಿಸಿ ಇಂದ್ರಿಯಗಳನ್ನು ಮನಸ್ಸನ್ನು ಜಯಿಸಲಾರದೆ ತಾನೇ ಅವುಗಳಿಗೆ ವಶನಾಗಿ ಅವು ಎಳೆದ ಹಾಗೆ ಹೋಗುವನು. ಇವುಗಳ ಸಂಬಂಧದಿಂದ ಬಲಾತ್ಕಾರ ಪೂರ್ವಕವಾಗಿ ಪುಣ್ಯ ಕರ್ಮಗಳನ್ನು ಮಾಡುವನು. ಹುಳುವಿನಂತೆ ತಾನಾಗಿ ಮಾಡಿದ ಕರ್ಮಗಳಿಂದ ತನ್ನ ಸ್ವರೂಪವನ್ನು ತಾನೇ ಮರೆಸಿಕೊಂಡು ದೇಹವನ್ನೇ ಆತ್ಮವೆಂದು ಭ್ರಮಿಸುವನು. ದೇಹವನ್ನು ಹೊತ್ತ ಯಾವ ಜೀವನು ಕೆಲಸ ಮಾಡದೆ ಸುಮ್ಮನಿರಲಾರನು. ಯಾವುದು ಇಲ್ಲದಿದ್ದರೆ ಕೊನೆಗೆ ಕೂದಲನ್ನಾದರೂ ಕೀಳುತ್ತಿರುವನು. ಅನಾದಿಯಾಗಿ ಏರ್ಪಟ್ಟಿರುವ ಸತ್ವಾದಿ ಗುಣಗಳಿಂದ ಬಲಾತ್ಕಾರ ಪೂರ್ವಕವಾಗಿ ಯಾವುದಾದರೂ ಒಂದು ಕಾರ್ಯದಲ್ಲಿ ಪ್ರೇರಿಸಲ್ಪಡುವನು. ಜನನ ಮರಣಗಳಿಗೆ ಹೇತುವಾದ ಆಯಾ ಕರ್ಮಾನುಸಾರವಾಗಿಯೇ ಪ್ರಕೃತಿ ಎಂಬುದು ಒಮ್ಮೊಮ್ಮೆ ಮೇಲೆ ಹೇಳಿದ ಹದಿನಾರು ತತ್ವಗಳೊಡನೆ ಅವ್ಯಕ್ತವಾಗಿದ್ದು, ಮತ್ತೊಮ್ಮೆ ದೇವ ಮನುಷ್ಯಾದಿ ದೇಹರೂಪದಿಂದ ಸ್ಥೂಲಾಕಾರವನ್ನು ಹೊಂದಿ ವ್ಯಕ್ತವಾಗಿ ಕಾಣಿಸುವುದು. ಇರುವೆ ಮೊದಲಾದ ಸೂಕ್ಷ್ಮ ಶರೀರಗಳಾಗಲಿ, ಆನೆ ಮೊದಲಾದ ಸ್ಥೂಲ ಶರೀರಗಳಾಗಲಿ ಕರ್ಮ ತಾರತಮ್ಯ ಕರ್ಮ ತಾರಮ್ಯದಿಂದಲೇ ಉಂಟಾಗುವವು. ಈ ದೇಹಗಳು ಹುಟ್ಟುವಾಗ ತಮ್ಮ ಉತ್ಪತ್ತಿಗೆ ಕಾರಣಗಳಾದ ತಾಯಿ ತಂದೆಗಳ ಆಕಾರವನ್ನು ಅನುಸರಿಸಿ ಹುಟ್ಟುವವು.
ಜೀವಾತ್ಮಗಳು ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಕರ್ಮವಾಸನೆಯನ್ನು ಬಿಡಲಾರದೆ ಆಯಾ ಸ್ವಭಾವಕ್ಕೆ ತಕ್ಕ ಕರ್ಮಗಳನ್ನು ನಡೆಸಿ ಆಯಾ ಕರ್ಮಗಳಿಗೆ ತಕ್ಕ ಶರೀರವನ್ನು ಹೊಂದುವವು. ಎಲೈ ವಿಷ್ಣುದೂತರೇ, ಜೀವನಿಗೆ ಪ್ರಕೃತಿ ಸಂಬಂಧದಿಂದ ಉಂಟಾಗತಕ್ಕ ಸಂಸಾರವೆಂಬುದು ಈ ವಿಧವಾಗಿರುವುದು. ಹೀಗೆ ಜೀವನಿಗೆ ಸಹಜವಲ್ಲದೆ ಆಗಂತುಕವಾಗಿ ಬಂದು ತಗಲು ಕಟ್ಟಿದ ಈ ಸಂಸಾರವೆಂಬುದು ಭಗವದ್ಭಕ್ತಿಯೊಂದರಿಂದಲೇ ನಿರ್ಮಲವಾಗಿ ನಾಶ ಹೊಂದಬಹುದು. ನಾವು ಈ ಬ್ರಾಹ್ಮಣನನ್ನು ಹಿಡಿದು ಸಾಗಿಸುವುದಕ್ಕೆ ಕಾರಣವೇನೆಂದು ಕೇಳಿದಿರಲ್ಲವೇ? ಆ ಕಾರಣವನ್ನು ತಿಳಿಸುವೆನು, ಕೇಳಿರಿ. ಈ ಅಜಾಮಿಳನು ವೇದಶಾಸ್ತ್ರಗಳನ್ನು ಚೆನ್ನಾಗಿ ಬಲ್ಲವನು. ಸೌಶೀಲ್ಯದಲ್ಲಿಯೂ ಸದಾಚಾರದಲ್ಲಿಯೂ ಶಮಾದಿ ಶಮದಮಾದಿ ಗುಣಗಳಲ್ಲಿಯೂ ಹೆಸರುಗೊಂಡವನು. ಸ್ತ್ರೀಯರ ಮುಖವನ್ನು ಕಣ್ಣೆತ್ತಿಯೂ ನೋಡದೆ ದೃಢವಾದ ಬ್ರಹ್ಮಚರ್ಯೆಯಲ್ಲಿಯೇ ಇದ್ದವನು. ದಯಾರ್ದ್ರ ಹೃದಯನಾಗಿ ಸಮಸ್ತ ಭೂತಗಳಿಗೂ ಹಿತವನ್ನೇ ಕೋರುತ್ತಿದ್ದವನು. ಜಿತೇಂದ್ರಿಯನಾಗಿಯೂ ಸದಾ ಶುಚಿಯಾಗಿಯೂ ಇದ್ದವನು. ಯಾವಾಗಲೂ ಪ್ರಿಯವನ್ನೇ ನುಡಿಯುತ್ತಿದ್ದವನು. ಎಂತಹ ಸಂದರ್ಭಗಳಲ್ಲಿಯೂ ಸುಳ್ಳಾಡುತ್ತಿದ್ದವನಲ್ಲ. ಸಾವಿತ್ರಿ ಮೊದಲಾದ ಮಂತ್ರಗಳೆಲ್ಲವನ್ನೂ ಬಲ್ಲವನು. ಗುರು ಹಿರಿಯರನ್ನು, ಅತಿಥಿಗಳನ್ನು, ಅಗ್ನಿಯನ್ನು ಆರಾಧಿಸುತ್ತಿದ್ದವನು. ಇಷ್ಟು ಗುಣಾಢ್ಯನಾಗಿದ್ದರೂ ಗರ್ವಹೀನನಾಗಿ ಪರೋಪಕಾರಿಯಾಗಿದ್ದನು. ಹೆಚ್ಚು ಮಾತಿಗೆ ಹೋಗುತ್ತಿದ್ದವನಲ್ಲ. ಅಸೂಯೆ ಇಲ್ಲದವನು. ಇಷ್ಟು ಗುಣಾಢ್ಯನಾಗಿದ್ದ ಈ ಬ್ರಾಹ್ಮಣನು ಒಮ್ಮೆ ತನ್ನ ತಂದೆಯ ನಿಯಮಾನುಸಾರವಾಗಿ ಫಲಪುಷ್ಪಗಳನ್ನು, ಸಮಿತ್ತುಗಳನ್ನು, ದರ್ಭೆಗಳನ್ನು ತರುವುದಕ್ಕಾಗಿ ಕಾಡಿಗೆ ಹೋದನು. ಅವೆಲ್ಲವನ್ನೂ ಸಂಗ್ರಹಿಸಿಕೊಂಡು ಅಲ್ಲಿಂದ ಹಿಂತಿರುಗಿ ಬರುವಷ್ಟರಲ್ಲಿ ಆ ಕಾಡಿನಲ್ಲಿ ಶೂದ್ರನೊಬ್ಬನು ತನ್ನ ಪತ್ನಿಯೊಡನೆ ಕಾಮಾಂಧನಾಗಿ ತಿರುಗುತ್ತಿದ್ದುದನ್ನು ಕಂಡನು. ಆ ಹೆಂಗಸು ಕೂಡ ಮದ್ಯಪಾನದಿಂದ ಮತ್ತೇರಿ ತೊಳಲುವ ಕಣ್ಣುಗಳುಳ್ಳವಳಾಗಿ ಮೈಮೇಲೆ ಪ್ರಜ್ಞೆಯಿಲ್ಲದೆ, ಮೈಮೇಲಿನ ಬಟ್ಟೆಯು ಜಾರಿ ಹೋದುದನ್ನು ಕಾಣದೆ, ಮಾನದ ಮೇಲೆಯೂ ದೃಷ್ಟಿಯಿಲ್ಲದೆ ಲಜ್ಜಾಹೀನಳಾಗಿ ಹಾಡುತ್ತಲೂ ಕುಣಿಯುತ್ತಲೂ ನಗುತ್ತಲೂ ಬಂದು ಆಗಾಗ ಆ ಶೂದ್ರನ ಮೇಲೆ ಬೀಳುತ್ತಿದ್ದಳು. ಅವರಿಬ್ ಇವರಿಬ್ಬರೂ ಹೀಗೆ ಆಗಾಗ ಒಬ್ಬರನ್ನೊಬ್ಬರು ಆಲಂಗಿಸಿಕೊಳ್ಳುವುದು, ಆಗಾಗ ಮುಖವನ್ನೆತ್ತಿ ಮುತ್ತಿಕ್ಕುವುದು, ಇವೇ ಮೊದಲಾದ ಆಟಗಳಿಂದ ಗ್ರಾಮ್ಯ ಪಶುಗಳಂತೆ ಕ್ರೀಡಿಸುತ್ತಿದ್ದರು. ಈ ಲೀಲೆಗಳನ್ನು ಕಂಡೊಡನೆ ಅಜಾಮಿಳನ ಮನಸ್ಸು ಕದಲಿತು. ದುರದೃಷ್ಟವಶದಿಂದ ಅವನು ಕಾಮಪೀಡಿತನಾಗಿ ಆ ಶೂದ್ರ ಸ್ತ್ರೀಯಲ್ಲಿ ಕಣ್ಣಿಟ್ಟನು. ಆಗಲೂ ಆ ಬ್ರಾಹ್ಮಣ ಕುಮಾರನು ಹಿಂದೆ ತಾನು ಗುರುಮುಖವಾಗಿ ಉಪದೇಶ ಹೊಂದಿದ ಕ್ರಮದಿಂದ ತನ್ನ ಮನಸ್ಸನ್ನು ನಿಗ್ರಹಿಸುವುದಕ್ಕಾಗಿ ತನ್ನಿಂದಾದ ಮಟ್ಟಿಗೆ ವಿವೇಕದಿಂದ ಮನಸ್ಸನ್ನು ಸ್ಥಿರಪಡಿಸುವುದಕ್ಕೆ ಯತ್ನಿಸಿದರು. ಕಾಮಪೀಡಿತವಾದ ಆ ಮನಸ್ಸನ್ನು ತಡೆದಿಡಲಾರದೆ ಹೋದನು.
ಇವನಿಗೆ ಆ ದಾಸಿಯ ನಿಮಿತ್ತವಾದ ಮನ್ಮಥ ಪಿಶಾಚದಿಂದ ತನ್ನ ಪೂರ್ವಸ್ಥಿತಿಯೇ ಮರೆತು ಹೋಗುವಂತಾಗಿ ಅನವರತವು ಅವಳನ್ನೇ ಧ್ಯಾನಿಸುತ್ತಿದ್ದನು. ಸಂಧ್ಯಾವಂದನಾದಿ ಕರ್ಮಗಳೆಲ್ಲವನ್ನೂ ಬಿಟ್ಟು ಬಿಟ್ಟನು. ತನ್ನ ತಂದೆಯು ಸಂಪಾದಿಸಿ ತಂದ ಹಣದಿಂದ ಅಲ್ಲಲ್ಲಿ ಮನೋಹರಗಳಾದ ವಸ್ತುಗಳನ್ನು ಕೊಂಡುಕೊಂಡು ಆ ದಾಸಿಗೆ ತಂದುಕೊಟ್ಟು ಅವಳನ್ನು ಅವಳನ್ನು ನಾನಾ ವಿಧದಿಂದ ಸಂತೋಷಗೊಳಿಸುತ್ತಿದ್ದನು. ಅವಳು ತನ್ನನ್ನು ಒಂದಾವರ್ತಿ ಕಡೆಗಣ್ಣಿನಿಂದ ನೋಡಿದ ಮಾತ್ರಕ್ಕೆ ಹಿಗ್ಗುತ್ತಿದ್ದನು. ಇವನ ವಿವೇಕವೆಲ್ಲವೂ ಕೆಟ್ಟಿತು. ಕೇವಲ ಪಾಪಾಚಾರ ಪರನಾಗಿ ಸತ್ಕುಲ ಪ್ರಸೂತೆಯಾಗಿಯೂ ಪರಮ ಸೌಂದರ್ಯವತಿಯಾಗಿಯೂ ಇದ್ದ ತನ್ನ ಕೈ ಹಿಡಿದ ಹೆಂಡತಿಯನ್ನು ಅವಳು ರಜಸ್ವಲೆಯಾಗುವುದಕ್ಕೆ ಮೊದಲೇ ಪರಿತ್ಯಜಿಸಿಬಿಟ್ಟನು. ಕೇವಲ ಮೂಢಬುದ್ಧಿಯುಳ್ಳವನಾಗಿ ಇದೇ ರೀತಿಯಲ್ಲಿ ತನ್ನ ಪಿತ್ರಾರ್ಜಿತವಾದ ಹಣವೆಲ್ಲವನ್ನು ಕಳೆದುಕೊಂಡ ಮೇಲೆ ದುರ್ವ್ಯಾಪಾರಗಳಿಂದ ಅಲ್ಲಲ್ಲಿ ಹಣವನ್ನು ಸಂಪಾದಿಸಿ ತಂದು ಆ ದಾಸಿಯನ್ನು ಅವಳಲ್ಲಿ ಹುಟ್ಟಿದ ಮಕ್ಕಳನ್ನು ಪೋಷಿಸುತ್ತಾ ಬಂದನು. ಹೀಗೆ ಅಜಾಮಿಳನು ಶಾಸ್ತ್ರ ಮರ್ಯಾದೆಯನ್ನು ಮೀರಿ ಸ್ವೇಚ್ಛಾಚಾರಿಯಾಗಿ ನಡೆಯುತ್ತಾ ಸಜ್ಜನ ನಿಂದ್ಯವಾದ ದಾರಿಯಲ್ಲಿಯೇ ನಡೆಯುತ್ತಿದ್ದನು. ಈ ಪಾಪ ಕಾರ್ಯಗಳಿಂದಲೇ ತನ್ನ ಆಯಃಕಾಲವೆಲ್ಲವನ್ನು ಕಳೆದು ಬಿಟ್ಟನೇ ಹೊರತು ಈ ಪಾಪಕ್ಕಾಗಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡವನಲ್ಲ. ಆದುದರಿಂದ ಪಾಪಿಯಾದ ಇವನನ್ನು ನಮ್ಮ ಪ್ರಭುವಾದ ಯಮನ ಬಳಿಗೆ ಸಾಗಿಸುವುದಕ್ಕಾಗಿಯೇ ನಾವು ಇಲ್ಲಿಗೆ ಬಂದೆವು. ಅಲ್ಲಿನ ನರಕ ಯಾತನೆಗಳನ್ನು ಅನುಭವಿಸಿದ ಹೊರತು ಇವನಿಗೆ ಶುದ್ಧಿಯಿಲ್ಲ. ಆ ನರಕ ಶಿಕ್ಷೆಯೇ ಇವನಿಗೆ ಪ್ರಾಯಶ್ಚಿತ್ತವು ಎಂದರು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.